ಸದ್ಗುರು ಯೋಗಿ ನಾರಾಯಣ ತಾತಯ್ಯನವರು ಯೋಗ ನರಸಿಂಹಸ್ವಾಮಿಯ ಗವಿಯೊಳಕ್ಕೆ ಪ್ರವೇಶ ಮಾಡಿ ಗವಿಯಲ್ಲಿ 6 ತಿಂಗಳಷ್ಟು ಕಾಲ ಘೋರವಾದಂತಹ ತಪಸ್ಸನ್ನು ಆಚರಿಸಿ ಆಚೆ ಬರಲು ಅಲ್ಲಿ ಬಿದ್ದಿದ್ದ ಬೆಣಚಿಕಲ್ಲು ಮುಂತಾದವುಗಳನ್ನು ತಿನ್ನುತ್ತಿರಲಾಗಿ ಹಸುಗಳನ್ನು ಮೇಯಿಸ್ತಕ್ಕಂತಹ ಹುಡುಗರು ಬಂದು, ತಾತ ಏನು ತಿಂತಿದ್ದೀಯಾ ಅಂದರೆ, ಅಪ್ಪ ಇದು ಕಲ್ಲು ಸಕ್ಕರೆ ಅಂತ ಹೇಳ್ತಾರೆ. ತಾತ ನಮಗೂ ಕೊಡು ಅಂದರೆ ಆ ಕಲ್ಲು ಸಕ್ಕರೆಯನ್ನು ಅಂತೇಳಿ ಕೊಡ್ತಾರೆ. ಅದು ಕಲ್ಲುಗಳನ್ನು, ಬೆಣಚಿ ಕಲ್ಲುಗಳನ್ನು ಅಪ್ಪ ಇದು ಕಲ್ಲು ಸಕ್ಕರೆ ಅಂತ ಅವರ ಕೈಯಿಂದ ಮುಟ್ಟಿ ಕೊಟ್ಟಾಗ ಅದು ಕಲ್ಲು ಸಕ್ಕರೆಯಾಗಿ ಮಾರ್ಪಡ್ತದೆ. ಆನಂತರ ಇದು ಗ್ರಾಮದಲ್ಲಿ ಗೊತ್ತಾಗ್ತದೆ. ಗ್ರಾಮಸ್ಥರೆಲ್ಲರೂ ಕೂಡ ಬರ್ತಾರೆ. ಬಂದು, ಸ್ವಾಮಿಗಳೇ ನೀವು ಕೈವಾರ ಕ್ಷೇತ್ರದಲ್ಲಿ ಬರಬೇಕು ಅಂತ ಅವರನ್ನು ಬರಮಾಡಿಕೊಳ್ತಾರೆ. ಅಲ್ಲಿ ಒಂದು ಚಿಕ್ಕ ಒಂದು ಮಂಟಪವನ್ನು ಕಟ್ತಾರೆ, ಒಂದು ಪರ್ಣಶಾಲೆಯನ್ನು ಕಟ್ಕೊಳ್ತಾರೆ. ಮುತ್ತಾರಿಯವರು ಇವ್ರಿಗೆ ಶಿಷ್ಯರಾಗ್ತಾರೆ. ಆ ಸಮಯದಲ್ಲಿ ಅವರು ಮೊಟ್ಟ ಮೊದಲು ಮಾಡಿದಂತಹ ಕೆಲಸ ಅಂದರೆ ಅಶ್ವತ್ಥ ವೃಕ್ಷದ ಸ್ಥಾಪನೆ. ಅಂದರೆ ವೃಕ್ಷಗಳು ಮಾನವ ಕೋಟಿಗೆ ಎಷ್ಟೊಂದು ಅನುಕೂಲ ಎಂಬತಕ್ಕದ್ದನ್ನು ಸಾರೋದಕ್ಕೆ ಅವರು ಅಶ್ವತ್ಥ ವೃಕ್ಷವನ್ನು ಅಲ್ಲಿ ನೆಡ್ತಾರೆ. ಈಗಲೂ ಆ ಅಶ್ವತ್ಥ ವೃಕ್ಷ ಅಲ್ಲಿ ಬಹಳ ಜನಕ್ಕೆ ಆಶ್ರಯದಾತವಾಗಿ ಬೆಳೆದಿದೆ. ಆನಂತರ ಅಲ್ಲಿ ಒಂದು ಬಾವಿಯನ್ನು ಹಾಕಿಸ್ತಾರೆ. ಯಾತಕ್ಕೋಸ್ಕರ? ಅಮರನಾರಾಯಣ ಸ್ವಾಮಿಗೆ ಪೂಜೆಗೆ ತುಳಸಿ ಮಾಲೆಯನ್ನು ಕೊಡಬೇಕು ಅಂತೇಳಿ ತುಳಸಿ ವನವನ್ನು ಅಲ್ಲಿ ಏರ್ಪಾಟು ಮಾಡಲು ಬಾವಿ ಹಾಕ್ತಾರೆ. ಗಂಗಾಭವಾನಿಯನ್ನು ಪ್ರಾರ್ಥನೆ ಮಾಡಿಕೊಳ್ತಾರೆ. ಆಗ ಘೋರವಾದಂತಹ ನೀರಲ್ಲಿ ಬರ್ತದೆ, ವಿಪರೀತವಾದಂತಹ ನೀರು ಕಾಣಿಸ್ಕೊಳ್ತದೆ. ನಂತರ ಸದ್ಗುರು ಯೋಗಿನಾರಾಯಣ ತಾತಯ್ಯನವರು ಪ್ರತಿದಿನವೂ ಕೂಡ ಪ್ರಾತಃ ಕಾಲದಂದರೆ ಬ್ರಾಹ್ಮೀ ಮುಹೂರ್ತದಲ್ಲಿ ಎದ್ದು ಆಚೆ ಬರಲಾಗಿ ಗರುಡ ಪಕ್ಷಿ ಅವರಿಗೆ ಗೋಚರಿಸುತ್ತಿತ್ತು. ಗರುಡ ಪಕ್ಷಿಗೆ ನಮಸ್ಕಾರ ಮಾಡ್ತಾಯಿದ್ದರು. ಏನಪ್ಪ ಯಾವಾಗಲೂ ಕೂಡ ಇವರು ಗರುಡ ಪಕ್ಷಿಗೆ ನಮಸ್ಕಾರ ಮಾಡ್ತಾ ಇದ್ದಾರಲ್ಲ, ಇವತ್ತು ಪರೀಕ್ಷೆ ಮಾಡಬೇಕು ಅಂತ ಕೆಲವು ಜನ ಬಂದು ಮಣ್ಣಿನಿಂದ ಮಾಡಿರ್ತಕ್ಕಂತಹ ಗರುಡನನ್ನು ಆ ಮರದ ಮೇಲೆ ಇಟ್ಟರು. ಸದ್ಗುರುಗಳು ಹೋಗಿ ನಮಸ್ಕಾರ ಮಾಡೋಷ್ಟೊತ್ತಿಗೆ ಆ ಮಣ್ಣಿನಿಂದ ಮಾಡಲ್ಪಟ್ಟ ಆ ಗರುಡ ಪಕ್ಷಿ ಮಣ್ಣು, ಅದಕ್ಕೆ ಜೀವ ಬರುವುದೇ? ಜೀವ ಬಂದು ಪಟಪಟನೆ ರೆಕ್ಕೆಗಳನ್ನು ಹೊಡೆದುಕೊಂಡು ಆಚೆ ಹೋಗುವುದೇ? ಏನು ಆಶ್ಚರ್ಯ ಅಂದರೆ, ಪರಬ್ರಹ್ಮ ಸ್ವರೂಪಿಗೆ ಸೃಷ್ಟಿ ಮಾಡುವುದು ಬಹಳ ಸಹಜ. ಇವರು ಪರಬ್ರಹ್ಮ ಸ್ವರೂಪಿಗಳಾಗಿದ್ದಾರೆ, ಈ ಸೃಷ್ಟಿಕರ್ತರು ಆಗಿದ್ದಾರೆ. ಅಜನು ಬರೆದಂತಹ, ಅಜನು ಅಂದರೆ ಬ್ರಹ್ಮ, ಆ ಬ್ರಹ್ಮ ಬರೆದಂತಹ ಹಣೆಯ ಬರಹವನ್ನು ತೊಡೆದು ಹಾಕಿ ಸದ್ಗುರುವು ಉತ್ತಮ ಬರಹವನ್ನು ಬರೆಯುತ್ತಾನೆ. ಅಂತಹ ಉತ್ತಮ ಬರಹ ಬರೆಯತಕ್ಕಂತಹ ಸದ್ಗುರು ನಾರಾಯಣ ಯೋಗಿಗಳು. ಈ ಮಹಾಪುರುಷರು ವಿಜಯಪುರಕ್ಕೆ ಹೋಗಿ, ಅವಾಗ ಒಡಗಿಪುರ ಅಂತ ಕರೀತಾ ಇದ್ವಿ, ಈಗ ವಿಜಯಪುರ ಅಂತ ಕರೀತಾರೆ. ಅಲ್ಲಿ 7 ವರ್ಷಗಳ ಕ್ಷಾಮ ಬಂದಾಗ ಅಲ್ಲಿ ಪೂವಪ್ಪ ಎಂಬ ತಮ್ಮ ಶಿಷ್ಯರು, ಸ್ವಾಮಿ ಇಲ್ಲಿ ಕ್ಷಾಮ ಬಂದಿದೆ, ಈ ಕ್ಷಾಮವನ್ನು ನಿವಾರಿಸಬೇಕಾಗಿದೆ, ಮಳೆ ಬೇಕಾಗಿದೆ ಅಂತ ಕೇಳಿಕೊಂಡಾಗ ಅಷ್ಟದಿಕ್ಪತಿಗಳು ಇದಕ್ಕೆಲ್ಲ ಅಡ್ಡಿ ಮಾಡ್ತಾ ಇದ್ದಾರೆ ಅಂಥೇಳಿ ಪರಕಾಯ ಪ್ರವೇಶವನ್ನು ಮಾಡಿ ಬೇಕಾದಷ್ಟು ಮಳೆಯನ್ನು ಒಂದು ಘಡಿಯದೊಳಗೆ ಕೆರೆಗಳೆಲ್ಲ ತುಂಬಬೇಕು ದಕ್ಷಿಣ ಭಾರತದಲ್ಲಿ ಅಂತ ಅಷ್ಟದಿಕ್ಪಾಲಕರನ್ನು ಆಜ್ಞೆ ಮಾಡಿದಂತಹ ಪರಬ್ರಹ್ಮ ಸ್ವರೂಪಿಗಳು ತಾತಯ್ಯನವರು. ಸದ್ಗುರು ಯೋಗಿ ನಾರಾಯಣ ತಾತಯ್ಯನವರು ಹಿಂದಿನಿಂದಲೂ ಬಂದಿರತಕ್ಕಂತಹ ನಾರದ ಮಹರ್ಷಿಗಳು ಓಂ ನಮೋ ಭಗವತೆ ವಾಸುದೇವಾಯ ದ್ರೋಣಿಗೆ ಕೊಟ್ಟಂತಹ ಮಂತ್ರ, ಓಂ ನಮೋ ನಾರಾಯಣಾಯ ಪ್ರಹ್ಲಾದನಿಗೆ ಕೊಟ್ಟಂತಹ ಮಂತ್ರ, ಈ ನಾರಾಯಣ ಎಂಬ ಬೀಜಾಕ್ಷರ ಬಿಗಿ ತಪ್ಪಿ ಹೋಯಿತು ಅಂತೇಳಿ ನಾರಾಯಣ ಬೀಜಾಕ್ಷರವನ್ನು ಪರಮಾತ್ಮನು ಹೇಳಿದಂತೆ ತೋರ್ಪಡಿಸಿದರು. ಪರಮಾತ್ಮನೇ ಬಂದು ನಾರಾಯಣ ಎಂದರೆ ಬಿಗಿ ತಪ್ಪಿ ಹೋಯಿತು, ನಾರಾಯಣ ಎಂದರೆ ಬೀಜಾಕ್ಷರವಾಯಿತು ಅಂತ ಹೇಳಪ್ಪ ಅಂತ ಹೇಳಿದಾಗ ಸದ್ಗುರು ಯೋಗಿನಾರಾಯಣ ತಾತಯ್ಯನವರು ನಾರಾಯಣ ಬೀಜಾಕ್ಷರವನ್ನು ನಮಗೆಲ್ಲ ಕೂಡ ನೀಡಿದ್ದಾರೆ. ಕಲಿಯುಗದಲ್ಲಿ ಬೀಜಾಕ್ಷರವನ್ನು ನೀಡಿದ ಮಹಾನ್ ಗುರುಗಳು, ಸದ್ಗುರುಗಳು, ವರಕವೀಶ್ವರರು ಸದ್ಗುರು ಯೋಗಿನಾರಾಯಣ ತಾತಯ್ಯನವರು. ಈ ಸದ್ಗುರು ಯೋಗಿನಾರಾಯಣ ತಾತಯ್ಯನವರು ತಮ್ಮ ಕಾಲಜ್ಞಾನದಲ್ಲಿ 27 ನಕ್ಷತ್ರ ಮಾಲೆಗಳುಳ್ಳ ಸೀಸ ಪದ್ಯಗಳನ್ನು ರಚನೆ ಮಾಡಿ ನಮಗೆ ಸಮರ್ಪಿಸಿದ್ದಾರೆ. ಅವರು ಹೇಳಿರ್ತಕ್ಕಂತಹ ಕಾಲಜ್ಞಾನ ಬಹಳ ಅಚ್ಚುಕಟ್ಟಾಗಿ ಇಂದು ನಾವು ಕಾಣ್ತಾ ಇದ್ದೇವೆ. ಚೋರರ ಪಟ್ಟವಾಯಿತು, ರಾಜ ಇಲ್ಲದೆ ಹೋದರೂ ಪ್ರಜಾಪ್ರಭುತ್ವ ಬರುತ್ತೆ, ರಾಜ್ಯ ಕೆಟ್ಟು ಹೋಗ್ತದೆ. ಒಂದು ದಿನ ಕಳಿಬೇಕಾದ್ರೆ, ಒಂದು ವರ್ಷ ಕಳಿಬೇಕಾದ್ರೆ 7 ವರ್ಷಗಳು ಕಳೆದಂಗೆ ಆಗ್ತದೆ. ಇಂಥ ಕಾಲ ಪ್ರಜಾಪ್ರಭುತ್ವದಲ್ಲಿ ಮುಂದೆ ಮುಂದೆ ಬರ್ತದೆ ಅಂತ ಕಾಲಜ್ಞಾನದಲ್ಲಿ ಅವರು ತಿಳಿಸಿದ್ದಾರೆ. ಕಾಲಜ್ಞಾನವೇ ಅಲ್ಲದೆ ಬ್ರಹ್ಮಾಂಡಪುರಿ ಶತಕ, ಅಮರನಾರಾಯಣ ಶತಕ, ಶ್ರೀಕೃಷ್ಣ ಚರಿತಾಮೃತ ಯೋಗಸಾರ, ಪ್ರಚಂಡ ನಾರಾಯಣ ಕವಿ ಪದ್ಯಗಳು, ತಾರಕ ಬ್ರಹ್ಮಾನಂದ ಶತಕ ಮುಂತಾದ ಅನೇಕ ಸಾಹಿತ್ಯವನ್ನೇ ಅಲ್ಲದೆ ಮುತ್ತು ರತ್ನೋಪಾದಿಗಳಲ್ಲಿ ಇರತಕ್ಕಂತಹ ದಾಸರ ಯಾವ ರೀತಿ ಪುರಂದರದಾಸರು, ಕನಕದಾಸರು ಕೀರ್ತನೆಗಳನ್ನು ರಚಿಸಿದ್ದಾರೆ, ಅಂತಹ ಕೀರ್ತನೆಗಳನ್ನು ಕನ್ನಡ ಮತ್ತು ತೆಲುಗು ಭಾಷೆಗಳಲ್ಲಿ ಎಲ್ಲರಿಗೂ ಕೂಡ ಅರ್ಥವಾಗುವ ರೀತಿಯಲ್ಲಿ ವಿವರಿಸಿದ್ದಾರೆ. ಇಂದು ಆ ಕೀರ್ತನೆಗಳು ಬಹಳ ಪ್ರಸಿದ್ಧವಾದ ಕೀರ್ತನೆಗಳಾಗಿವೆ. ಆ ಕೀರ್ತನೆಗಳನ್ನು ಇಡೀ ಭರತಖಂಡದಲ್ಲಿ ಎಲ್ಲ ದೊಡ್ಡ ದೊಡ್ಡ ವಿದ್ವಾಂಸರೇ ಅಲ್ಲದೆ ಎಲ್ಲ ಸುಮಾರು ಭಜನಾ ತಂಡಗಳು ಎಲ್ಲ ಕಾಲದಲ್ಲಿಯೂ ಆ ಕೀರ್ತನೆಗಳನ್ನು ಹಾಡಿ ಕುಲ ಮತ ಭೇದವಿಲ್ಲದೆ ಸಂತುಷ್ಟರಾಗ್ತಾ ಇದ್ದಾರೆ, ಆನಂದದಾಯಕರಾಗ್ತಾ ಇದ್ದಾರೆ. ಅಂತಹವರು ಸದ್ಗುರು ಯೋಗಿನಾರಾಯಣ ತಾತಯ್ಯನವರು. ಸದ್ಗುರು ಯೋಗಿನಾರಾಯಣ ತಾತಯ್ಯನವರು ಮುಂಚೆಯೇ, ಅಂದರೆ ಅವರು ಸನ್ಯಾಸವನ್ನು ಸ್ವೀಕರಿಸುವ ಸಮಯ 50 ವರ್ಷಗಳ ಸಮಯ ಆಗಿತ್ತು. ಆ ಸಮಯ ಅವರಿಗೆ 50ನೇ ವರ್ಷದಲ್ಲಿ ಅವರು ಸನ್ಯಾಸವನ್ನು ಸ್ವೀಕರಿಸಿದ್ದರು. ಆಗಲೇ ಅವರು ಹೇಳಿದರು, 1836ನೇ ಇಸ್ವಿ ಜ್ಯೇಷ್ಠ ಶುದ್ಧ ತದಿಯ ರಾತ್ರಿ 12 ಗಂಟೆಗಳಿಗೆ ಜೀವಾತ್ಮನನ್ನು ನಾನು ಪರಮಾತ್ಮನಲ್ಲಿ ಸೇರಿಸುತ್ತೇನೆ ಅಂತ. ಅದು ಸಾವಲ್ಲ, ಜೀವಾತ್ಮ ಬೇರೆ, ಪರಮಾತ್ಮ ಬೇರೆ. ನಾವೆಲ್ಲ ತಿಳ್ಕೊಂಡಿರೋದು ಜೀವಾತ್ಮ ಪರಮಾತ್ಮ ಎಲ್ಲ ಒಂದೇ ಅಂತ ನಾವು ತಿಳ್ಕೊಂಡಿದ್ದೀವಿ. ಈ ಶರೀರದಲ್ಲಿ ಜೀವಾತ್ಮನಿದ್ದಾನೆ, ಶರೀರದಲ್ಲಿ ಮೂಲಾಧಾರದಿಂದ ಅವನು ಪರಮಾತ್ಮನಲ್ಲಿ ಸೇರಬೇಕಾದರೆ ಜೀವಾತ್ಮನು ಎಲ್ಲ ನದಿಗಳು ಕೂಡ ಸಮುದ್ರದೊಳಕ್ಕೆ ಸೇರಿದರೆ ಆ ನದಿಗಳ ಪ್ರಸ್ತಾವನೆ ಏನಿರ್ತದೆ? ಆ ನದಿಯ ನೀರು ಎಲ್ಲಿರ್ತದೆ? ಸಮುದ್ರದೊಳಗೆ ಸೇರಿದ ಮೇಲೆ ಅದು ಸಮುದ್ರವೇ, ಆ ನದಿಯ ನೀರು. ಆದಂತೆ ಸದ್ಗುರು ಯೋಗಿನಾರಾಯಣ ತಾತಯ್ಯನವರು ಜೀವಾತ್ಮನನ್ನು ಪರಮಾತ್ಮನಲ್ಲಿ ಸೇರಿಸಿ ಪರಬ್ರಹ್ಮ ಸ್ವರೂಪಿಗಳಾದರು, ಇಚ್ಛಾಮರಣಿಗಳಾದರು.
ಅದಕ್ಕೆ ಅವರನ್ನು ಪರಬ್ರಹ್ಮ, ಪರಿವ್ರಾಜಕಾಚಾರ್ಯ, ಕಾರಣಾಚಾರ್ಯ, ಸದ್ಗುರು, ವರಕವಿ, ಯೋಗಿ ಮುಂತಾದ ಹೆಸರುಗಳಿಂದ ನಾವು ಕರೆಯುತ್ತೇವೆ. ಯಾಕೆಂದರೆ ಅವರು ಅಂದೂ ಇದ್ದರು, ಇಂದೂ ಇದ್ದಾರೆ, ಮುಂದೆಯೂ ಇರುತ್ತಾರೆ. ಕಾರಣ, ಯುಗಗಳು ಎಷ್ಟೇ ಆದರೂ ನನಗೆ ಜನ್ಮವಿಲ್ಲ ಅಂತ ಹೇಳ್ತಾರೆ. ದಂಡನೆ ಮಾಡುವ ಯಮಧರ್ಮರಾಜನು ನನ್ನನ್ನು ಕಂಡ್ರೆ ಭಯಪಡ್ತಾನೆ, ನಾನಿನ್ನಾರಿಗೆ ಭಯಪಡಲಿ ಅಂತ ಹೇಳ್ತಾರೆ. ಎಲ್ಲ ಕೊದವೆಗಳು ತೀರಿದವು, ಇದೇ ನನ್ನ ಕೊನೆಯ ಜನ್ಮ ಅಂತ ಹೇಳ್ತಾರೆ. ಅಂತಹ ಸದ್ಗುರುವನ್ನು ನಾವು ನಂಬಿದರೆ, ಅಂತಹ ಸದ್ಗುರುವಿನ ಪಾದಪದ್ಮಗಳನ್ನು ನಾವು ಪಿಡಿದರೆ ನಮಗೆ ಒಳ್ಳೆಯ ಜ್ಞಾನ, ಒಳ್ಳೆಯ ಮೋಕ್ಷ ಸಿಗ್ತಕ್ಕಂಥದ್ರಲ್ಲಿ ಎಳ್ಳಷ್ಟು ಅನುಮಾನವಿಲ್ಲ. ಸದ್ಗುರುವಿನ ಕೃಪೆ ಆಗಬೇಕು ಅಂದರೆ ಮನಸ್ಸು ಪರಿಪಕ್ವವಾಗಿ ನಿಲ್ಲಬೇಕಾಗ್ತದೆ ಸದ್ಗುರುವಿನ ಪಾದಪದ್ಮಗಳಲ್ಲಿ. ಆಗ ಮಾತ್ರ ಅವರನ್ನು ಸದ್ಗುರು ಕಾಪಾಡ್ತಾನೆ. ಅಂತಹ ಸದ್ಗುರು ಶ್ರೀ ಯೋಗಿನಾರಾಯಣ ತಾತಯ್ಯನವರು. ಇಂತಹ ತಾತಯ್ಯನವರು ಶ್ರೀ ಕ್ಷೇತ್ರ ಕೈವಾರದಲ್ಲಿ ಅವರು ಈಗಲೂ ಇದ್ದಾರೆ, ಮುಂದೆಯೂ ಇರ್ತಾರೆ, ಎಂದೆಂದಿಗೂ ಅವರು ಇರ್ತಾರೆ. ಅವರ ಹೆಸರಿನಲ್ಲಿ ಅನೇಕ ವಿಧವಾದಂತಹ ಪುಣ್ಯ ಕಾರ್ಯಗಳು ನಡೀತಾ ಇರ್ತದೆ. ತಾವು ನೋಡ್ಬೋದು, ಗುರುಪೂರ್ಣಿಮಾ ಸಂಗೀತೋತ್ಸವ ದೇಶ ವಿದೇಶಗಳಲ್ಲಿ ವಿಖ್ಯಾತರಾಗಿರ್ತಕ್ಕಂತಹ ಸಂಗೀತ ವಿದ್ವಾಂಸರು ಅಲ್ಲಿಗೆ ಬಂದು ಅವರಿಗೆ ತಮ್ಮ ಸಂಗೀತ ಸೇವೆಯನ್ನು, ಅವರು ರಚಿಸಿರ್ತಕ್ಕಂಥ ನಾಮ ಸಂಕೀರ್ತನೆಗಳನ್ನು, ಕೀರ್ತನೆಗಳನ್ನು ಎಲ್ಲವನ್ನೂ ಕೂಡ ಅವರಿಗೆ ಸಮರ್ಪಣೆ ಮಾಡ್ತಾರೆ. ಪಿಟೀಲು ವಾದಕರು, ಮೃದಂಗವಾದಕರು, ಕಂಜಿರವಾದಕರು, ವೀಣಾವಾದಕರು, ಪಿಟೀಲು ವಾದಕರು ಎಲ್ಲರೂ ಬರ್ತಾರೆ. ಅಷ್ಟೇ ಅಲ್ಲದೆ ಸುಮಾರು ಸಾವಿರಾರು ಭಜನಾ ತಂಡಗಳು ಬಂದು ಸದ್ಗುರುಗಳ ಪಾದಪದ್ಮಗಳಿಗೆ ಆ 72 ಗಂಟೆಗಳ ಕಾಲ ನಡೀತಕ್ಕಂಥ ಗುರುಪೂಜಾ ಸಂಗೀತೋತ್ಸವದಲ್ಲಿ ಅವರು ತಮ್ಮ ಸೇವೆಯನ್ನು ಸದ್ಗುರುಗಳ ಪಾದಪದ್ಮಗಳಿಗೆ ಸಮರ್ಪಣೆ ಮಾಡ್ತಾರೆ. ಅಷ್ಟೇ ಅಲ್ಲದೆ ಆ ಒಂದು ಕೈವಾರ ಕ್ಷೇತ್ರದಲ್ಲಿ ಪ್ರತಿದಿನವೂ ಕೂಡ ಸಾವಿರಾರು ಮಂದಿ ಉಚಿತ ಊಟೋಪಾಸನೆಗಳ ನಡೀತಕ್ಕಂಥ ಕ್ಷೇತ್ರವಾಗಿದೆ. ಎಲ್ಲರೂ ಬರ್ತಾರೆ ಆನಂದದಾಯಕವಾಗಿ. ಆ ನಾದಸುಧಾರಸ ವೇದಿಕೆಯಲ್ಲಿ ಸಂಗೀತ ಕಾರ್ಯಕ್ರಮಗಳು ಪ್ರತಿನಿತ್ಯವೂ ನಡೀತಾನೇ ಇರ್ತದೆ, ನಡೀತಾನೇ ಇರ್ತದೆ, ನಡೀತಾನೆ.
24 ಗಂಟೆಗಳಿಗೂ ಕೂಡ, ಆ 24 ಗಂಟೆಗಳಲ್ಲೂ ಕೂಡ ನಾಮ ಸಂಕೀರ್ತನೆಯನ್ನು ಆನಂದದಾಯಕವಾಗಿ ಕೇಳ್ತಾ ಇರ್ತಾರೆ. ಸದ್ಗುರುಗಳು ಹೇಳ್ತಾರೆ, ಅಪ್ಪ ಇದೆಲ್ಲದಕ್ಕೂ ಕಾರಣ ಏನು? ಗುರುವುಪದೇಶಂ ಬಾಯಗದ, ಸದ್ಗುರುಪದೇಶಂ ಬಾಯಗದ, ಗುರುಪದೇಶಂ ಆತ್ಮಪ್ರಕಾಶಂ, ಗುರುಪದೇಶಂ ಆತ್ಮಪ್ರಕಾಶಂ, ಲೌಕ್ಯಾಚಾರಂ ಗುರುವುಲ ನಮ್ಮಮೋ, ಗುರುವುಪದೇಶಂ ಬಾಯಗದ, ಸದ್ಗುರುವುಪದೇಶಂ ಬಾಯಗದ ಅಂಥೇಳಿ ಇದೆಲ್ಲದಕ್ಕೂ ಕಾರಣ ಏನು? ಗುರುವಿನ ಉಪದೇಶವಾದುದರಿಂದ ಆ ಗುರುವು ಪರಮಾತ್ಮನಾಗಿ ಬಂದು ಬಾಲಕ ವೇಷಧಾರಿಯಾಗಿ ಬಂದು ನನಗೆ ನಿನ್ನಲ್ಲೇ ಈಶ್ವರನು ತುಂಬಿ ಇದ್ದಾನೆ, ನಿನ್ನನ್ನು ನೀನು ಅರಿತರೆ ನೀನೇ ಈಶ್ವರನು ಅಂತ ಬೋಧೆ ಮಾಡಿದ ತಕ್ಷಣ ನನಗೆ ಗುರು ಉಪದೇಶವಾಯಿತು. ಅಂತಹ ಗುರು ಉಪದೇಶದಿಂದ ನಾನು ಪುನೀತನಾದೆ. ಅಂತಹ ಸದ್ಗುರುವನ್ನು ನನಗೆ ಸಿಕ್ಕಿರ್ತಕ್ಕಂತಹದ್ದು ಅನೇಕ ಜನ್ಮಗಳ ಪುಣ್ಯಫಲದಿಂದ ಪರಮಾತ್ಮನೇ ಬಂದು ನನಗೆ ಗುರು ಉಪದೇಶವನ್ನು ನೀಡಿ ನನ್ನನ್ನು ಆಶೀರ್ವದಿಸಿದ್ದಾನೆ. ಅಂತಹ ಗುರುಗಳ ಪಾದಗಳನ್ನು ನಾವು ಬಿಡಬಾರದು. ಅಮರ ನಾರೇಯಣ ಸ್ಮರಣಗದ, ಹರಿಹರ ವರಕವಿ ಯೋಗಿಗದ, ಅಮರ ನಾರೇಯಣ ಸ್ಮರಣಗದ, ಹರಿಹರ ವರಕವಿ ಯೋಗಿಗದ, ಕೊಲಲಾಡುಚುನು ಪೇಟಲು ಕೋಟಲು మాట మాత్రమున మహమేరువ చేర్చిన గురువుపదేశం బాయగదా, సద్గురు ఉపదేశం బాయగదా, ಸದ್ಗುರುಪದೇಶಂ ಬಾಯಗದ ಆಯಗದ.